ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ತುಂಬ ಕಡಿಮೆ ಪದಾರ್ಥಗಳನ್ನು ಉಪಯೋಗಿಸಿ ಕೈಗೊಜ್ಜನ್ನು ಹೇಗೆ ಮಾಡೋದು ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನನ್ನಮ್ಮ ಮಾಡ್ತಾಯಿದ್ರು ಇದನ್ನು. ಮೊದಲಿಗೆ ಈರುಳ್ಳಿ ಒಂದು ಸಾಕಾಗುತ್ತೆ ಇಬ್ಬರಿಗೆ, ಟೊಮೆಟೊ ಎರಡು, ಒಂದು ಅರ್ಧ ಬೆಳ್ಳುಳ್ಳಿ ಸಾಕಾಗುತ್ತೆ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಹರಳುಪ್ಪನ್ನು ತೊಗೊಂಡಿದ್ದೇನೆ. ನೀವು ಪುಡಿ ಉಪ್ಪು ಬೇಕಾದರೆ ತೊಗೊಳ್ಳಿ. ಇವಿಷ್ಟನ್ನು ಬಳಸಿ ಕೈಗೊಜ್ಜನ್ನು ಅಥವಾ ಹಸಿಗೊಜ್ಜನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಕೊತ್ತಂಬರಿ ಸೊಪ್ಪನ್ನು ನಾವು ಶುದ್ಧ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಳಿ ಬಣ್ಣದ ಸೊಪ್ಪನ್ನು ತೆಗೆದಿಟ್ಕೊಂಡು ನಾವು ಮೊದಲಿಗೆ ಹಸಿಮೆಣಸಿನಕಾಯಿಯನ್ನು ಸುಟ್ಕೋಬೇಕು. ನಾವು ಬಾಣಲೆಯಲ್ಲಿ ಅದನ್ನು ಸುಡೋದಕ್ಕಿಂತ ಹೀಗೆ ಒಂದು ಕಡ್ಡಿಯನ್ನು ಉಪಯೋಗಿಸಿ, ಕಬ್ಬಿಣದ ತಂತಿಯನ್ನು ಅಥವಾ ಮೊಳೆಯನ್ನು ಉಪಯೋಗಿಸಿ ಸುಡೋದ್ರಿಂದ ಒಂದು ಗ್ಯಾಸ್ನ ಉಳಿತಾಯ ಆಗುತ್ತೆ, ಸಮಯದ ಉಳಿತಾಯನೂ ಆಗುತ್ತೆ. ನಾನು ಯಾವಾಗಲೂ ಹೀಗೆ ಮಾಡ್ಕೊಳ್ಳೋದು ನೋಡಿ. ನಾನು ಈಗ ಸುಡ್ತೇನೆ. ಗ್ಯಾಸನ್ನು ಹತ್ತಿಸಿ ಅದನ್ನು ಅದು ಟಪ ಟಪ ಸಿಡಿಯೋವರೆಗೂ ಸಹ ಅದನ್ನು ಸುಡಬೇಕು. ಅಂದರೆ ಅದರ ಸಿಪ್ಪೆ ಮತ್ತು ಒಳಗಿನ ಬೀಜಗಳು ಒಂದು ಬೇಯಬೇಕು. ಬೇಯಿದಾಗ ಅದು ಹಸಿ ವಾಸನೆ ಹೋಗಿ ಅದರ ರುಚಿ ಹೆಚ್ಚಾಗುತ್ತೆ. ಹಾಗಾಗಿ ಅದನ್ನು ನಾನು ಸ್ವಲ್ಪ ಬಣ್ಣ ಬದಲಾಗುವವರೆಗೂ ಸುಡ್ತೇನೆ. ಕೆಂಡದಲ್ಲಿ ಸುಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ನಾವು ಕೆಂಡ ಇಲ್ಲದೆ ಇರೋದ್ರಿಂದ ಗ್ಯಾಸಲ್ಲಿ ಸುಟ್ಕೊಳ್ಬಹುದು. ಅದೇ ರೀತಿ ಟೊಮೊಟೊವನ್ನು ಸಹ ನಾವು ಮಧ್ಯದಲ್ಲಿ ಹೀಗೆ ಗ್ಯಾಸ್ ಮೇಲೆ ಸುಡಬೇಕು. ಆ ಮೇಲಿನ ಸಿಪ್ಪೆ ಕೆಂಪಾಗುವವರೆಗೂ ಸುಡಬೇಕು. ನೋಡಿ, ನಾನು ಇವಾಗ ಅರ್ಧ ಸುಟ್ಟಿದ್ದೇನೆ, ಇನ್ನೂ ಸಹ ಸುಡ್ಬೋದು. ಇನ್ನೂ ಸ್ವಲ್ಪ ಮೆತು ಆಗೋ ರೀತಿಯಲ್ಲಿ ಸುಡ್ಬೋದು. ನಾನಿವಾಗ ಸ್ವಲ್ಪ ಭಾಗವನ್ನು ಮಾತ್ರ ಸುಟ್ಟಿದ್ದೇನೆ. ನೋಡಿ, ಒಂದು ಸಿಪ್ಪೆ ಸುಲಿದಿದೆ, ಇವಾಗ ಇನ್ನೊಂದನ್ನು ಸುಲಿತಾ ಇದ್ದೇನೆ. ನೋಡಿ, ಇಷ್ಟಾದರೆ ಸಾಕು. ನಾನು ಪೂರ್ತಿ ಹಣ್ಣನ್ನು ಹಾಕೋದಿಲ್ಲ, ಅದರ ರಸ ಮಾತ್ರ ಹಾಕ್ತಾ ಇದ್ದೇನೆ. ಹಾಗಾಗಿ ನಾನು ಸ್ವಲ್ಪವನ್ನು ಸುಟ್ಕೊಂಡಿದ್ದೇನೆ. ನೋಡಿ, ಈಗ ಸಿಪ್ಪೆಯನ್ನು ನಾನು ಎರಡು ಸಿಪ್ಪೆಯನ್ನು ತೆಗೆದಿದ್ದೇನೆ. ಈಗ ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಅದಾದ ನಂತರ ಅದಕ್ಕೆ ನಾನು ಹರಳುಪ್ಪನ್ನು ಸೇರಿಸ್ತೇನೆ. ನೀವು ಪುಡಿ ಉಪ್ಪು ಬೇಕಾದರೆ ಹಾಕ್ಕೋಬೋದು. ಅದು ನಿಧಾನವಾಗಿ ಕರಗಲಿ ಅಂಥೇಳಿ ನಾನು ಮೊದಲೇ ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ ನೀರಿಗೆ. ಕೈಗೊಜ್ಜಿಗೆ ಜಾಸ್ತಿ ನೀರು ಬೇಡ.
ಅದು ಗಟ್ಟಿಯಾಗಿದ್ರೇ ಚೆಂದ. ಹಾಗಾಗಿ ಈಗ ನಾನು ಅರೆ ಬೆಂದ ಟೊಮೊಟೊಗಳನ್ನು, ಅರೆ ಸುಟ್ಟ ಟೊಮೊಟೊಗಳನ್ನು ಕಿವುಚ್ಕೊಳ್ತಾ ಇದ್ದೀನಿ, ಅದರ ರಸವನ್ನು ತೆಕ್ಕೊಳ್ತಾ ಇದ್ದೀನಿ. ನೀವು ಟೊಮೆಟೊ ಬೇಡ ಅಂತ ಹೇಳಿದ್ರೆ ನೀವು ಹುಣಸೆ ಹಣ್ಣಿನ ರಸವನ್ನು ಸಹ ಮಾಡ್ಕೊಳ್ಬೋದು, ಅದರಲ್ಲೂ ಸಹ ಮಾಡ್ಕೊಳ್ಬೋದು. ಇವಾಗ ನಾನು ಟೊಮೆಟೊ ರಸವನ್ನು ಮಾತ್ರ ತಗೊಳ್ತಾ ಇದ್ದೇನೆ. ಬೆಳ್ಳುಳ್ಳಿಯನ್ನು ಅರ್ಧಂಬರ್ಧ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಸಹ ನಾನು ಇದಕ್ಕೆ ಸೇರಿಸ್ಕೊಂಡು ಕಿವುಚ್ಕೊಳ್ತಾ ಇದ್ದೇನೆ. ಯಾಕೆಂದರೆ ಟೊಮೆಟೊ ರಸ ಮತ್ತು ಬೆಳ್ಳುಳ್ಳಿಯ ರಸ ಸರಿಯಾಗಿ ಹೊಂದ್ಕೋಬೇಕು, ಹಾಗಾಗಿ ಅವೆರಡನ್ನು ಕಿವುಚ್ಕೊಳ್ತಾ ಇದ್ದೇನೆ. ಈಗ ಹಸಿಮೆಣಸಿನ್ಕಾಯಿಯನ್ನು ಸಹ ನಾನು ತಗೊಂಡು ಹಚ್ ಕಿವುಚ್ಕೊಳ್ತಾ ಇದ್ದೇನೆ. ನಿಮಗೆ ಕೈ ಖಾರ ಆಗುತ್ತೇನೋ ಅಂಥವ್ರು ಮಿಕ್ಸಿಗೆ ಸಹ ಹಾಕ್ಕೊಳ್ಬೋದು. ನಾನು ಎರಡು ಟೊಮೆಟೊಗೆ ಸುಮಾರು ಮೂರು ಹಸಿಮೆಣಸಿನ್ಕಾಯಿಯನ್ನು ತೊಗೊಂಡಿದ್ದೇನೆ. ಇದು ಸ್ವಲ್ಪ ಖಾರ ಇದೆ, ಹಾಗಾಗಿ ಮೂರೇ ತೊಗೊಂಡಿದ್ದೇನೆ. ನೀವು ಬೇಕಾದರೆ ಹೆಚ್ಚಾಗಿ ತೊಗೊಳ್ಬೋದು ಕಡಿಮೆ ಖಾರ ಇದ್ದರೆ. ಈಗ ಬೆಳ್ಳುಳ್ಳಿ ಖಾರ ಮತ್ತು ಹಸಿಮೆಣಸಿನ ಖಾರ ಮತ್ತು ಟೊಮೆಟೊ ರಸ ಎಲ್ಲವೂ ಸೇರಿ ಅದು ಒಂದು ರುಚಿಯ ಹದಕ್ಕೆ ಬರ್ತಾಯಿದೆ. ಈ ಮೂರನ್ನು ನಾವು ಕೈಯಲ್ಲಿ ಉಪ್ಪು, ಖಾರ, ಹುಳಿ ಮೂರನ್ನು ಸಹ ನಾವು ನಿಧಾನವಾಗಿ ಕಿವುಚ್ಕೊಳ್ಬೇಕು. ನೋಡಿ, ಇದಾದ ಮೇಲೆ ಒಂದು ಸ್ವಲ್ಪ ಈರುಳ್ಳಿಯನ್ನು ಸಹ ನಾವು ಹಚ್ಚಿಟ್ಕೊಂಡಿದ್ವಲ್ಲ, ಒಂದು ಗಡ್ಡೆ ಈರುಳ್ಳಿಯನ್ನು, ಅದರಲ್ಲಿ ಒಂದು ಎರಡು ಸ್ಪೂನಷ್ಟು ಈರುಳ್ಳಿಯನ್ನು ತೊಗೊಂಡು ನಾನು ಇದರ ಜೊತೆಗೆ ಕಿವುಚ್ಕೊಳ್ತಾ ಇದ್ದೇನೆ. ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೆಟೊ ರಸ, ಉಪ್ಪು ಸ್ವಲ್ಪ ಕಿವುಚ್ಕೊಂಡ ನಂತರ ನಾವು ಕೊತ್ತಂಬರಿ ಸೊಪ್ಪಿನ ಒಂದು ರಸವನ್ನು ಸಹ ಇದ್ರ ಜೊತೆಯಲ್ಲೇ ಕಿವುಚ್ಕೊಳ್ಬೇಕು. ಅದನ್ನು ನಾವು ಹಿಂಡಿದ್ರೆ ಸ್ವಲ್ಪ ಅದರ ಘಮ ಘಮ ಏನು ಅದು ರಸ ಸಮೇತ ಅದು ಸಾರಿಗೆ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಎಲ್ಲರ ಒಂದು ಮಿಶ್ರಣ ಹದವಾಗಿ ಬಂದಾಗ ರುಚಿಯಾಗುತ್ತೆ ನಿಮಗೆ ಕೈಗೊಜ್ಜು. ನೋಡಿ, ಈಗ ನಾವು ದಪ್ಪ ದಪ್ಪ ಇರುವಂಥ ಎಲ್ಲ ಟೊಮೆಟೊಗಳನ್ನು ಹಿಂಡ್ಕೊಂಡ್ಬಿಟ್ಟು ಹಸಿಮೆಣಸಿನಕಾಯಿಯ ಸಿಪ್ಪೆ ಏನಿದೆ ಅದು ಮತ್ತು ಟೊಮೆಟೊವನ್ನು ಎರಡನ್ನೂ ಹಿಂಡ್ಕೊಂಡು ತೆಗೆದಿಟ್ಕೊಂಡ್ಬಿಡಿ. ಇಲ್ಲಾಂದರೆ ಹಸಿಮೆಣಸಿನ್ಕಾಯಿ ಟೊಮೆಟೊ ಬಾಯಿಗೆ ಸಿಗುತ್ತೆ. ಹಾಗಾಗಿ ಈಗ ಮೆಣಸಿನಕಾಯಿ ರಸ, ಈರುಳ್ಳಿ ರಸ, ಕೊತ್ತಂಬರಿ ರಸ ಮತ್ತು ಬೆಳ್ಳುಳ್ಳಿಯ ರಸ ಪೂರ್ತಿ ಬಿಟ್ಟಿದೆ ನೋಡಿ. ಈಗ ಹಚ್ಚಿಟ್ಕೊಂಡ ಉಳಿದಂತಹ ಏನು ಈರುಳ್ಳಿಯನ್ನು ಅದಕ್ಕೆ ಹಾಕಿ ಇನ್ನೊಂದು ಬಾರಿ ಕಲಿಸ್ಕೋಬೇಕು. ಈಗ ನಿಮ್ಮ ಕೈಗೊಜ್ಜು ರೆಡಿಯಾಗೋಯ್ತು. ಎಷ್ಟೇ ಕೆಲಸ, ಇನ್ನೇನಿಲ್ಲ. ಈ ಹಂತದಲ್ಲಿ ನೀವು ಉಪ್ಪು, ಖಾರ, ಹುಳಿಯನ್ನು ಸರಿ ಮಾಡ್ಕೊಳ್ಳಿ. ಖಾರ ಜಾಸ್ತಿ ಇದ್ದರೆ ಒಂದು ಸ್ವಲ್ಪ ನೀವು ಟೊಮೊಟೊ ರಸವನ್ನು ಇನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳಿ. ಆಮೇಲೆ ಒಂದು ಒಗ್ಗರಣೆಯನ್ನು ಕೊಟ್ಟರೆ ಕೈಗೊಜ್ಜು ರೆಡಿಯಾಯಿತು.